ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದೀನಿ ಅಂತಂದ್ರೆ, ಪಿಂಚಣಿದಾರರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಏನ್ ಗುಡ್ ನ್ಯೂಸ್ ಅಂದ್ಬಿಟ್ಟು ನಾನು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗ್ಲೇ ನಮ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ ನಿಮ್ಗೆ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಏನ್ ಗುಡ್ ನ್ಯೂಸ್ ಅಂದ್ರೆ ಸಿಕ್ಕಿದೆ, ಏನ್ ಭರ್ಜರಿ ಗುಡ್ ನ್ಯೂಸ್ ಸಿಕ್ಕಿದೆ ಅನ್ನುವಂತಹ ಮಾಹಿತಿನ ತಿಳ್ಕೋಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ನಿಮ್ಮ ಅನಿಸಿಕೆನ ಬಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಿಂಚಣಿದಾರರಿಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬಹುದು. ವೃದ್ಧಾಪ್ಯ ಪಿಂಚಣಿ ಹಣ, ಅಂಗವಿಕಲ ಪಿಂಚಣಿ ಹಣ ಅಥವಾ ವಿಧವಾ ಪಿಂಚಣಿ ಹಣ, ಸೊ ಎಲ್ಲಾ ಪಿಂಚಣಿದಾರರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್. ಈಗ ಮೇ ತಿಂಗಳಲ್ಲಿ ಪಿಂಚಣಿ ಹಣ ಅನ್ನೋದು ಬರ್ಬೇಕಾಗಿತ್ತು. ಸೊ ಇವಾಗ ಆಗ್ಲೇ ಮೇ ತಿಂಗಳ ಪಿಂಚಣಿ ಹಣ ಕೂಡ ಬಂದು ಖಾತೆಗೆ ಜಮಾ ಆಗಿದೆ. ಸೊ ಈ ಒಂದು ಅಂದ್ರೆ ವಿಷಯ ನಿಜನಾ? ನಿಜವಾಗ್ಲೂ ಅಂತಂದ್ರೆ ಪಿಂಚಣಿ ಹಣ ಬಂದ್ಬಿಡ್ತಾ, ಎಲ್ಲರ ಖಾತೆಗೂ ಕೂಡ ಹಣ ಬಂದು ಜಮಾ ಆಗಿದೆಯಾ ಅನ್ನೋದಿದ್ರೆ ಹೌದು, ಎಲ್ಲರ ಖಾತೆಗೂ ಕೂಡ ಈಗ ಪಿಂಚಣಿ ಹಣ ಅನ್ನೋದು ಜಮಾ ಆಗ್ತಾ ಇದೆ. ಆ ಈಗಾಗ್ಲೇ ಒಂಬತ್ತನೇ ತಾರೀಕಲ್ಲೇ ಕೂಡ ಹಣ ರಿಲೀಸ್ ಆಗಿರುವಂತದ್ದು ಪಿಂಚಣಿ ಹಣ. ಯಾಕೆ ಇಷ್ಟು ಬೇಗ ಹಣನ ನೀಡಿದ್ರು? ಆ ಈಗ ನೀವು ನೋಡ್ಬೋದು, ಏಪ್ರಿಲ್ ತಿಂಗಳಲ್ಲಿ ಪಿಂಚಣಿ ಹಣ ಅನ್ನೋದು ಕೆಲವೊಂದಷ್ಟು ಪಿಂಚಣಿದಾರರಿಗೆ ಬಂದಿರ್ಲಿಲ್ಲ. ಅದ್ರ ಬಗ್ಗೆ ಕೂಡ ತುಂಬಾ ಜನ ಕೇಳಿದ್ರಿ, ಪಿಂಚಣಿ ಹಣ ಬಂದಿಲ್ಲ ಬಂದಿಲ್ಲ ಅಂತ. ಬಟ್ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಈ ಡೇಟ್ಗಳಲ್ಲಿ ಅಂದ್ರೆ ಪೆಂಡಿಂಗ್ ಅಂತ ಅಂದ್ರೆ ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ನಿಮ್ಗೆ ಹಣ ಸಿಕ್ಕಿದ್ದಿಲ್ಲ ಅಲ್ವಾ? ಸೊ ಎಂಡಿಂಗ್ ಅಲ್ಲಿ ನಿಮ್ಗೆ ಹಣನ ನೀಡಿದ್ರು. ಈಗ ಅದೇ ತರ ಬೇಗನೆ ಇವಾಗ ಪಿಂಚಣಿ ಹಣ ಅಂದ್ರೆ ಮೇ ತಿಂಗಳ ಪಿಂಚಣಿ ಹಣನ ಬಂದು ನೀಡಿದ್ದಾರೆ. ಒಂಬತ್ತನೇ ತಾರೀಕಲ್ಲಿ ಹಣ ಬಂದು ರಿಲೀಸ್ ಆಗಿದೆ. ತುಂಬಾ ಜನ ಅಂದ್ರೆ ಕೂಡ ಕಮೆಂಟ್ ಮಾಡಿ ಹೇಳ್ತಾ ಇದ್ದೀರಾ ನಮ್ಗೆ ಪಿಂಚಣಿ ಹಣ ಬಂದಿದೆ ಬಂದಿದೆ ಅಂತ ಅನ್ಬಿಟ್ಟು. ತುಂಬಾ ಖುಷಿ ಆಗ್ತಿದೆ ಇಷ್ಟು ಬೇಗ ಪಿಂಚಣಿ ಹಣ ಅನ್ನೋದು ಬಂದು ಜಮಾ ಆಗಿರೋದ್ರಿಂದ. ಸೊ ಇವಾಗ ಏಪ್ರಿಲ್ ತಿಂಗಳ ಪಿಂಚಣಿ ಹಣ ಬಾಕಿ ಇರೋರ್ಗು ಕೂಡ ಬರ್ಬೇಕಾಗಿತ್ತು. ಈಗ ನಮ್ಗೆ ಮೇ ತಿಂಗಳಲ್ಲೇ ನೀಡ್ತಾರ ಅಂತಂದ್ರೆ, ಆ ಈಗ ಯಾರಿಗಾದ್ರೂ ಹಣ ಬಂದಿಲ್ಲ ಏಪ್ರಿಲ್ ತಿಂಗಳಲ್ಲಿ ಅಂತಂದ್ರೆ, ಸೊ ಈಗ ಏಪ್ರಿಲ್ ತಿಂಗಳ ಪಿಂಚಣಿ ಹಣನು ಕೂಡ ಮೇ ತಿಂಗಳಲ್ಲೇ ನೀಡ್ತಾರೆ. ಆ ಏಪ್ರಿಲ್ ತಿಂಗಳದು ಫಸ್ಟ್ ನೀಡಿ ಒಂದು ಟೂ ಡೇಸ್ ಆದ್ಮೇಲೆ ನಿಮ್ಗೆ ಮೇ ತಿಂಗಳು ಅಂದ್ರೆ ಪಿಂಚಣಿ ಹಣ ಕೂಡ ರಿಲೀಸ್ ಆಗಿದೆ ಅಲ್ವಾ? ಸೊ ಆ ಒಂದು ಪಿಂಚಣಿ ಹಣ ಅನ್ನೋದನ್ನ ನೀಡ್ತಾರೆ. ಯಾವ್ದೇ ತರ ನೀವು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ತುಂಬಾ ಜನ ಹಣ ಬಂದಿಲ್ವಲ್ಲ, ಏನ್ ಪ್ರಾಬ್ಲಮ್ ಆಗಿದೆ ಅಂತ ಕೂಡ ಅಂತಂದ್ರೆ ತಲೆ ಕೆಡಿಸ್ಕೊಂಡ್ಬಿಟ್ಟಿರ್ತೀರಾ, ಏನಕ್ ಬಂದಿಲ್ಲ, ಮಂತ್ಲಿ ಮಂತ್ಲಿ ಬರ್ತಿತ್ತಲ್ಲ ಅಂತ ಅನ್ಬಿಟ್ಟು. ಅಂದ್ರೆ ಸರ್ಕಾರದ ಕಡೆಯಿಂದನೇ ಲೇಟ್ ಆಗಿದೆ, ಓಕೆನಾ? ಇವಾಗ ನಿಮ್ಗೆ ಏನಾದ್ರು ಪ್ರಾಬ್ಲಮ್ ಆಗಿದೆ, ನಿಮ್ಮ ಒಂದು ಏನಾದ್ರು ದಾಖಲೆ ಪ್ರಾಬ್ಲಮ್ ಆಗಿದೆ ಅನ್ನೋ ತರ ಏನು ಇಲ್ಲ. ಯಾಕಂತ ಅಂದ್ರೆ ಇವಾಗ ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಜನಕ್ಕೆ ಅರ್ಧ ಪರ್ಸೆಂಟ್ ಪಿಂಚಣಿದಾರರಿಗೆ ಹಣ ನೀಡಿದ್ರು, ಇನ್ನು ಅರ್ಧ ಪರ್ಸೆಂಟ್ ಅವ್ರಿಗೆ ನೀಡಕ್ ಆಗ್ಲಿಲ್ಲ. ಅದರಿಂದ ಎಂಡಿಂಗ್ ಅಲ್ಲಿ ಅಂದ್ರೆ ಆ ತಿಂಗಳು ಮುಗಿಯೋ ಎಂಡಿಂಗ್ ಅಲ್ಲಿ ಅಂದ್ರೆ ಏಪ್ರಿಲ್ ತಿಂಗಳು ಎಂಡಿಂಗ್ ಅಲ್ಲಿ ಅರ್ಧ ಜನಕ್ಕೂ ಕೂಡ ಹಣ ನೀಡಿದ್ರು. ಇನ್ ಕಾಲ್ ಪರ್ಸೆಂಟ್ ಏನೋ ಉಳಿಸ್ಕೊಂಡಿರ್ಬೋದೇನೋ ಅಷ್ಟೇನೆ. ಎಲ್ಲರ ಖಾತೆಗೂ ಕೂಡ ಹಣ ನೀಡಿದ್ದಾರೆ. ಈಗ ಯಾರ್ಯಾರ್ದು ಉಳಿಸ್ಕೊಂಡಿದ್ದಾರೆ ಅವ್ರಿಗೆ ಮೇ ತಿಂಗಳಲ್ಲಿ ಹಣನ ನೀಡ್ತಾರೆ. ಇದರ ಜೊತೆಗೆ ಈಗ ಏಪ್ರಿಲ್ ತಿಂಗಳ ಪಿಂಚಣಿ ಹಣ ಕೂಡ ಆದಷ್ಟು ಬೇಗನೆ ಬಂದಿದೆ. ಅಂದ್ರೆ ತಿಂಗ್ ತಿಂಗಳು ಬಂದು ಹದಿನೈದನೇ ತಾರೀಕಿನ ಮೇಲೆ ಬರ್ತಾ ಇತ್ತು, ಆದ್ರೆ ಇವಾಗ ಹತ್ತನೇ ತಾರೀಕಿನ ಒಳಗಡೆನೆ ಬಂದಿರುವಂತದ್ದು. ಈಗ ಒಂಬತ್ತನೇ ತಾರೀಕಲ್ಲೇ ಹಣ ಬಂದು ರಿಲೀಸ್ ಆಗಿದೆ. ತುಂಬಾ ಜನ ಕಮೆಂಟ್ ಮಾಡಿ ಹೇಳ್ತಾ ಇದ್ದೀರಾ, ಪಿಂಚಣಿ ಹಣ ಬಂತು, ತುಂಬಾ ಖುಷಿ ಆಯ್ತು ನಮಗೆ ಇಷ್ಟು ಬೇಗ ಬಂದಿದ್ದು ಅಂತ. ಸೊ ಅದೇ ತರಾನೇ ಆ ನಿಮ್ಗೆ ಏಪ್ರಿಲ್ ತಿಂಗಳ ಪಿಂಚಣಿ ಹಣ ಕೂಡ ಬಂದಿಲ್ಲ ಅನ್ನೋರ್ಗೆ ಬರುತ್ತೆ. ಇದರ ಜೊತೆಗೆ ಒಂದು ನಾಲ್ಕೈದು ತಿಂಗಳಾಗಿದೆ, ಆದ್ರೂ ಕೂಡ ನಮ್ಗೆ ಆ ಯಾವ್ದೇ ತರ ಪಿಂಚಣಿ ಹಣ ಬಂದಿಲ್ಲ ಅನ್ನೋರು ಒಂದು ಆಧಾರ್ ಸೀಡಿಂಗ್ ನ ಮಾಡಿಸ್ಕೊಳ್ಳಿ. ಜೊತೆಗೆ ಬ್ಯಾಂಕ್ ಕೂಡ ಅಂದ್ರೆ ಹೋಗ್ಬಿಟ್ಟು ಬ್ಯಾಂಕ್ ಅಲ್ಲಿ ಕೂಡ ವಿಚಾರಿಸಿ ಏನ್ ಪ್ರಾಬ್ಲಮ್ ಆಗಿದೆ ಅನ್ನುವಂಥದ್ದನ್ನ ತಿಳ್ಕೊಂಡು ನಂತರ ಆ ಒಂದು ಪ್ರಾಬ್ಲಮ್ ನ ಅಂದ್ರೆ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕಂತಂದ್ರೆ ಇವಾಗ ನಾಲ್ಕು ಈಗ ಒಂದ್ ತಿಂಗಳು ಬಂದಿಲ್ಲ ಅಂತಂದ್ರೆ ಗೌರ್ಮೆಂಟ್ ಕಡೆಯಿಂದನೇ ಹಣ ಹಾಕಿಲ್ಲ ಅಂತ ಅರ್ಥ ಮಾಡ್ಕೋಬೇಕಾಗತ್ತೆ. ಈಗ ನಿಮ್ಗೆ ಪ್ರತಿ ತಿಂಗಳು ಕೂಡ ಇದೇ ತರ ತೊಂದರೆ ಆಗ್ತಾ ಇದೆ, ಬಂದಿಲ್ಲ ಹಣ ಅನ್ನೋದಾದ್ರೆ ಒಂದ್ಸಲ ಚೆಕ್ ಮಾಡಿ ಕೇಳಿ ಏನಕ್ ಬಂದಿಲ್ಲ ಅಂತ ಅಂದ್ಬಿಟ್ಟು. ಇದ್ರ ಜೊತೆಗೆ ನಿಮ್ದು ಏನಾದ್ರು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ಸಿಲ್ಲ ಅಂತಂದ್ರೆ ದಯವಿಟ್ಟು ಆಧಾರ್ ಕಾರ್ಡ್ ಅನ್ನೋದನ್ನ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಇದರಿಂದ ಕೂಡ ತುಂಬಾ ತೊಂದರೆ ಆಗತ್ತೆ. ನಾವೇನೋ ಚಿಕ್ಕದು ಬಿಡು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ದೇ ಹೋದ್ರು ನಡೆಯುತ್ತೆ ಅನ್ನೋ ರೀತಿ ಮೈಂಡ್ ಅಲ್ಲಿ ಇಟ್ಕೊಂಡ್ಬಿಟ್ಟಿರ್ತೀವಿ. ಇದರಿಂದ ಏನು ಪ್ರಾಬ್ಲಮ್ ಆಗಲ್ಲ, ಬರೀ ನಂಬರ್ ತಾನೇ ಬೇಕಾಗತ್ತೆ, ನಮ್ ಫೋಟೋ ನಮ್ ನೇಮ್ ಎಲ್ಲ ಏನ್ ಅಷ್ಟಾಗಿ ಇಂಪಾರ್ಟೆಂಟ್ ಆಗಲ್ಲ ಅಂತ ಅನ್ಬಿಟ್ಟು ಹತ್ತು ವರ್ಷ ಹಿಂದೆ ಇರುವಂತಹ ಫೋಟೋನ ಅಥವಾ ಹೆಸರಲ್ಲಿ ಏನಾದ್ರೂ ಬದಲಾವಣೆ ಮಾಡ್ಬೇಕಾಗಿರುತ್ತೋ ಅಥವಾ ಡೇಟ್ ಆಫ್ ಬರ್ತ್ ತಪ್ಪಿರುತ್ತೋ ಈ ತರ ಎಲ್ಲ ಸಮಸ್ಯೆಗಳು ಇರುತ್ತೆ. ಬಟ್ ನಾವೇನ್ ಅನ್ಕೊಂತೀವಿ ನಂಬರ್ ಮಾತ್ರನೇ ಮುಖ್ಯ ಅಂತ ಅನ್ಕೊಂಡು ಅಂದ್ರೆ ಅಪ್ಡೇಟ್ ಮಾಡ್ತೀವಿ, ಬಟ್ ಅದು ಅಪ್ಡೇಟ್ ಆಗಿರೋದಿಲ್ಲ, ಸರಿನಾ? ಇವಾಗ ನೀವು ಅಪ್ಡೇಟ್ ಮಾಡ್ಕೊಂಡ್ರೇನೆ ಇಲ್ಲಿ ಅಪ್ರೂವ್ ತಗೊಳ್ಳೋ ಅಂಥದ್ದು, ನಿಮಗೆ ಪಿಂಚಣಿ ಹಣ ಅನ್ನೋದು ಬರೋ ಅಂಥದ್ದು. ಸೊ ಅಪ್ರೂವ್ ಆಗುತ್ತಲ್ಲ ಅಂದ್ಬಿಟ್ಟು ನಾವೇನ್ ಮಾಡ್ತೀವಿ, ಅದನ್ನೇನೆ ಸಲ್ಲಿಸ್ತೀವಿ. ಬಟ್ ಈ ತರ ತಪ್ಪನ್ನ ದಯವಿಟ್ಟು ಮಾಡಕ್ ಹೋಗ್ಬೇಡಿ, ಇದರಿಂದ ತುಂಬಾ ತೊಂದರೆ ಉಂಟಾಗತ್ತೆ. ಹತ್ತು ವರ್ಷ ಏನಾದ್ರು ನೀವು ಹತ್ತು ವರ್ಷ ಆಗಿದೆ ಆಧಾರ್ ಕಾರ್ಡ್ ನ ಮಾಡಿಸಿ ಅನ್ನೋರು ದಯವಿಟ್ಟು ಆಧಾರ್ ಕಾರ್ಡ್ ಅಪ್ಡೇಟ್ ನ ಮಾಡಿಸ್ಕೊಳ್ಳಿ. ಸರ್ಕಾರದ ಮುಖಾಂತರ ಕೂಡ ಉಚಿತ ಅಪ್ಡೇಟ್ ಇತ್ತು ಕಾಲಾವಕಾಶ, ಅಷ್ಟರಲ್ಲಿ ನೀವು ಕೂಡ ಅಂದ್ರೆ ಎಷ್ಟು ಕಾಲಾವಕಾಶ ಕೊಡ್ತಾರೋ ಆ ಕಾಲಾವಕಾಶದಲ್ಲಿ ನೀವು ಅಪ್ಡೇಟ್ ನ ಮಾಡಿಸ್ಕೊಂಡ್ರೆ ಫ್ರೀ ಆಗಿ ಅಪ್ಡೇಟ್ ಮಾಡ್ಕೊಡ್ತಾರೆ. ಕಾಲಾವಕಾಶ ಮೀರಿದ್ರೆ ನೀವು ಅಂದ್ರೆ ಶುಲ್ಕನ ಪಾವತಿ ಮಾಡಿ ಅಂತಂದ್ರೆ ಆಧಾರ್ ಕಾರ್ಡ್ ಅಪ್ಡೇಟ್ ನ ಮಾಡಿಸ್ಕೋಬೇಕಾಗತ್ತೆ. ದಯವಿಟ್ಟು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಕೊಡಿ. ಆಧಾರ್ ಸೀಡಿಂಗ್ ಮಾಡಿಸಿಲ್ಲ ಅಂತಂದ್ರೆ ಆಧಾರ್ ಸೀಡಿಂಗ್ ಮಾಡಿಸಿ. ಜೊತೆಗೆ ನೀವು ನೀವು ಇವಾಗ ಬ್ಯಾಂಕ್ ಅಲ್ಲಿ ಏನಾದ್ರು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿಲ್ಲ, ಲಿಂಕ್ ಮಾಡಿಸಿಲ್ಲ ಅನ್ನೋದಾದ್ರೆ ಅದನ್ನು ಕೂಡ ನೀವು ಕಂಪ್ಲೀಟ್ ಆಗಿ ಆಧಾರ್ ಕಾರ್ಡ್ ಜೊತೆಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿ ಅಂತ ಕೂಡ ಹೇಳ್ತೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಮೇ ತಿಂಗಳ ಪಿಂಚಣಿ ಹಣ ಬಂದು ಎಲ್ಲಾ ಪಿಂಚಣಿದಾರರ ಖಾತೆಗೂ ಕೂಡ ಹಣ ಬಂದು ಜಮಾ ಆಗಿದೆ. ಅಂಗವಿಕಲ ಪಿಂಚಣಿ ಹಣ ಆಗಿರ್ಬೋದು ಅಥವಾ ವೃದ್ಧಾಪ್ಯ ಪಿಂಚಣಿ ಹಣ ಆಗಿರ್ಬೋದು, ವಿಧವಾ ಪಿಂಚಣಿ ಹಣ ಆಗಿರ್ಬೋದು ಬಂದಿದೆ. ಆ ಬರ್ದೇ ಇರೋರು ಇನ್ನೊಂದ್ ವಾರ ತನಕ ವೆಯ್ಟ್ ಮಾಡಿ, ಯಾಕಂತಂದ್ರೆ ಒಂದ್ ವಾರದ ಒಳಗಡೆನೂ ಕೂಡ ಹಣ ಬರುವಂತಹ ಚಾನ್ಸಸ್ ತುಂಬಾನೇ ಇರುತ್ತೆ. ಸೊ ಒಂದೇ ದಿನದಲ್ಲಿ ಎಲ್ಲರ ಖಾತೆಗೂ ಕೂಡ ಹಣ ಬರ್ಬೇಕು ಅಂತಂದ್ರೆ ಅದು ಸಾಧ್ಯನೇ ಇಲ್ಲ. ಅದರಿಂದ ಒಂದ್ ವಾರ ನೀವು ವೆಯ್ಟ್ ಮಾಡ್ಬೇಕಾಗತ್ತೆ. ಸೊ ಒಂದ್ ವಾರನಾದ್ರೂ ನೀವು ಆದಷ್ಟು ವೆಯ್ಟ್ ಮಾಡ್ಬೇಕಾಗತ್ತೆ, ನಿಮ್ಗೂ ಕೂಡ ಹಣ ಬರುತ್ತೆ ಅಂತ ಹೇಳ್ತೀನಿ. ಈಗಾಗ್ಲೇ ಪಿಂಚಣಿ ಹಣ ಪಡ್ಕೊಂಡಿರೋರು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಜೊತೆಗೆ ಯಾವ ಜಿಲ್ಲೆ ಅಂತ ಕೂಡ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಆ, ಯಾಕಂತಂದ್ರೆ ಇದನ್ನ ನೋಡೋರು ಅಂದ್ರೆ ಬೇರೆಯವ್ರಿಗೂ ಕೂಡ ಯೂಸ್ ಆಗುತ್ತೆ. ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಿಮ್ ಜಿಲ್ಲೆಗೆ ಏನಾದ್ರೂ ಹಣ ಬಂದಿದೆ ಅಂತಂದ್ರೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.